ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಸೀತಾದೇವಿಯು ಶ್ರೀರಾಮನೊಡನೆ ತಾನು ವನಕ್ಕೆ ಬರುವುದಾಗಿ ಹೇಳಿದ್ದು ಎಂಬ 27ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಶ್ರೀರಾಮನು ಭರತನಿಗೆ ವಿಧೇಯಳಾಗಿದ್ದುಕೊಂಡು ತನ್ನ ಅತ್ತೆ ಮಾವಂದಿರ ಅಂದರೆ ದಶರಥ, ಕೌಸಲ್ಯೆ, ಕೈಕೇಯಿ, ಸುಮಿತ್ರೆಯರ ಸೇವೆಯನ್ನು ಮಾಡಿಕೊಂಡು ಒಡಹುಟ್ಟಿದ ಲಕ್ಷ್ಮಣ, ಶತ್ರುಘ್ನ, ಭರತರನ್ನು ತನ್ನ ಸೋದರರಂತೆ, ಒಡಹುಟ್ಟಿದವರಂತೆ, ಮಕ್ಕಳಂತೆ ನೋಡಿಕೊಂಡಿರಬೇಕೆಂದು ಹಾಗೆ ನೋಡಿಕೊಂಡು ಸೀತಾದೇವಿಗೆ ಅಯೋಧ್ಯೆಯಲ್ಲೇ ಇರುವಂತೆ ವಿಧಿಸಿದ್ದನ್ನು ಕೇಳಿದಂತಹ ಸೀತಾದೇವಿಯು ಸ್ನೇಹಾತಿಶಯದಿಂದಲೂ ಮಹಾಕೋಪದಿಂದಲೂ ಕೂಡಿದವಳಾಗಿ ಆತನನ್ನು ನೋಡಿ ಹೇಳತೊಡಗಿದಳು. ಶ್ರೀರಾಮ, ನನ್ನನ್ನು ಅರಮನೆಯಲ್ಲಿ ಸುಖದಲ್ಲಿ ಇರಹೇಳಿ ನೀನು ವನಕ್ಕೆ ಹೋಗುವುದು ಲೋಕದಲ್ಲಿ ನಗೆಗೆ ಕಾರಣವಾಗುವುದು. ಇಂತಹ ಮಾತನ್ನಾಡುವುದು ನಿನಗೆ ಉಚಿತವೇ? ಇಲ್ಲ ಹಾಸ್ಯ ಮಾಡುತ್ತಿರುವೆಯೋ? ಸ್ವಾಮಿ, ತಂದೆ ತಾಯಿ ಭ್ರಾತೃ ಮೊದಲಾದವರು ತಮ್ಮ ತಮ್ಮ ಭಾಗ್ಯಗಳನ್ನು ಅನುಭವಿಸುವರು. ಸ್ತ್ರೀಯು ತನ್ನ ಪತಿಯ ಭಾಗ್ಯವನ್ನು ಅನುಭವಿಸುವಳು. ಆದ್ದರಿಂದ ನೀನು ನನ್ನನ್ನು ಮನೆಯಲ್ಲಿರ ಹೇಳಿದ್ದು ವನದಲ್ಲಿ ಇರ ಹೇಳಿದಂತಾಯಿತು. ನೀನಿಲ್ಲದೆ ನಾನು ಮನೆಯಲ್ಲಿದ್ದರೆ ಮನೆಯೇ ನನಗೆ ಅರಣ್ಯವಾಗುವುದು. ಲೋಕದಲ್ಲಿ ಸ್ತ್ರೀಯರಿಗೆ ತಮ್ಮ ಪತಿಗಳೇ ಗತಿಯಲ್ಲದೆ ತಾಯಿ ತಂದೆ ಒಡಹುಟ್ಟಿದವರು ಸಖಿ ಜನರು ಮೊದಲಾದವರೊಬ್ಬರು ಕಾರ್ಯಕ್ಕೆ ಬಾರರು. ಶ್ರೀರಾಮ, ನೀನು ಅಭಯಂಕರವಾದ ವನಕ್ಕೆ ತೆರಳುವೆಯಾದರೆ ನಾನು ನಿನಗಿಂತ ಮೊದಲೇ ನಡೆಯುವೆನು. ನೀನು ಈರ್ಷ್ಯಾ ಕೋಪಗಳನ್ನು ತೊರೆದು ನನ್ನಲ್ಲಿ ವಿಶ್ವಾಸವಿಟ್ಟು ನನ್ನನ್ನು ಕರೆದುಕೊಂಡು ತೆರಳು. ಲೋಕದಲ್ಲಿ ಪುರುಷರು ಸ್ತ್ರೀಯರನ್ನು ಬಿಟ್ಟು ಹೋಗಬಾರದು. ಸ್ತ್ರೀಯನ್ನು ದೋಷ ದ್ರೋಹಗಳನ್ನು ಕಂಡಲ್ಲದೆ ಪರಿತ್ಯಾಗವನ್ನು ಮಾಡಬಾರದು. ನಾನು ನಿನಗೆ ಯಾವ ದ್ರೋಹವನ್ನು ಎಂದೂ ಚಿಂತಿಸಿದವಳಲ್ಲ. ಆದ ಕಾರಣ ನನ್ನನ್ನು ಕರೆದುಕೊಂಡು ವನವನ್ನೈದು ಪತಿವ್ರತ ಸ್ತ್ರೀಯಾದವಳು ಉಪ್ಪರಿಗೆಗಳಲ್ಲಿದ್ದು ಸುಖವನ್ನು ಪಡೆದವಳಾದರೂ ಪತಿಯನ್ನು ಪಾದಛಾಯೆಯ ಹಾಗೆ ಅನುಸರಿಸಿಕೊಂಡಿರುವಳು. ಈ ರೀತಿಯಲ್ಲಿ ನಮ್ಮ ತಂದೆ ತಾಯಿಗಳು ನನಗೆ ಬುದ್ಧಿ ಕಲಿಸಿದರು. ಆದ್ದರಿಂದ ನನ್ನನ್ನು ಇಲ್ಲಿ ಇರ ಹೇಳುವುದು ಉಚಿತವಲ್ಲ. ನಾನು ನಿರ್ಜನ ಪ್ರದೇಶವಾಗಿ ಸಂಚರಿಸಲು ಅಶಕ್ಯವಾದ ವನಕ್ಕೆ ಬರುತ್ತೇನೆ. ನಾನಾ ಪಕ್ಷಿ, ಮೃಗ, ಹುಲಿ, ಕರಡಿ, ತೋಳಗಳಿಂದ ಇಟ್ಟಣಿಸಿರುವ ವನವನ್ನು ಸೇರಿ ನಿನ್ನ ಸಹವಾಸದಲ್ಲಿ ತಾಯಿಯ ಮನೆಯಲ್ಲಿ ಇರುವಂತೆ ಇರುವೆನು.
ನನ್ನ ಪತಿವ್ರತ ಭಾವವನ್ನೇ ಚಿಂತಿಸುತ್ತಾ ಉಳಿದ ದುಃಖಗಳನ್ನು ಲೆಕ್ಕಿಸದಿರುವೆನು. ಕಾಡಾನೆಗಳ ಮದಗಂಧದಿಂದ ಪರಿಮಳಯುಕ್ತವಾದ ವನದಲ್ಲಿ ನಿನ್ನ ಸೇವೆಯನ್ನು ಮಾಡಿಕೊಂಡು ವ್ರತಸ್ಥೆಯಾಗಿರುವೆನು. ನೀನು ವನದಲ್ಲಿ ನನ್ನನ್ನು ರಕ್ಷಿಸುವುದಕ್ಕೆ ಸಮರ್ಥನು. ನಾನು ಅಜ್ಞಾನದಿಂದ ಆತ್ಮಸುಖವನ್ನು ಮಾತ್ರವೇ ಬಯಸುವವಳಲ್ಲ. ಆದ್ದರಿಂದ ಈಗ ನಿನ್ನ ಸಂಗಡ ಬರುತ್ತೇನೆ. ಈ ವಿಷಯದಲ್ಲಿ ಸಂಶಯವಿಲ್ಲ. ನೀನು ವನಕ್ಕೆ ಹೋದ ಮೇಲೆ ನಾನು ಒಂಟಿಯಾಗಿರುವುದಕ್ಕೆ ಸಮರ್ಥಳಲ್ಲ. ನಿನ್ನ ಸಂಗಡ ಕಂದ ಮೂಲ ಫಲಾಹಾರಗಳನ್ನು ಮಾಡಿಕೊಂಡಿರುವನಲ್ಲದೆ ನಿನಗೆ ಪ್ರಯಾಸವನ್ನು ಉಂಟು ಮಾಡೆನು. ನಾನು ಪುಣ್ಯತೀರ್ಥಗಳನ್ನು, ಪುಣ್ಯ ಪರ್ವತಗಳನ್ನು, ಪುಣ್ಯ ನದಿಗಳನ್ನು ನೋಡಲು ಇಚ್ಛಿಸುತ್ತಿದ್ದೆನು. ಪರಾಕ್ರಮಿಯಾದ ನೀನು ನನಗೆ ರಕ್ಷಕನಾದ ಬಳಿಕ ನನಗೆಲ್ಲಿಯೂ ಭಯವಿಲ್ಲ. ಹಂಸ ಕೊಳರ್ವಕ್ಕೆ ಚಕ್ರವಾಕ, ನೀರ್ಕೋಳಿ ಮೊದಲಾದ ಜಂತುಗಳಿಂದ ಅಟ್ಟಣಿಸಿ ವಿಕಸಿತವಾದ ತಾವರೆಯ ಹೂವುಗಳುಳ್ಳ ಕೊಳಗಳನ್ನು ನೋಡಲು ಇಚ್ಛಿಸುತ್ತಿದ್ದೇನೆ. ಪ್ರತಿದಿನದಲ್ಲಿಯೂ ಅಂತಹ ಕೊಳಗಳಲ್ಲಿ ಸ್ನಾನ ಮಾಡಿ ದೇವತಾರ್ಚನೆಯನ್ನು ಮಾಡಿ ಸುಖದಿಂದ ನಿನ್ನ ಜೊತೆಯಲ್ಲಿಯೇ ಇರಬೇಕೆಂದು ಇಚ್ಛೆಯುಂಟಾಗಿದೆ. ಈ ಪ್ರಕಾರವಾಗಿ 1000 ವರುಷಗಳಾದರೂ ನಿನ್ನ ಸಂಗಡ ಇರುವೆನಲ್ಲದೆ ನಿನ್ನನ್ನು ಬಿಟ್ಟು ಸ್ವರ್ಗಭೋಗವನ್ನಾದರೂ ಅನುಭವಿಸಿಕೊಂಡಿರಲಾರೆನು. ನಿನ್ನೊಡನೆ ಅತ್ಯಂತ ಭೀಕರವಾದ ಅರಣ್ಯದಲ್ಲಿ ಇರುವೆನಲ್ಲದೆ ನಿನ್ನನ್ನು ಬಿಟ್ಟಿರಲಾರೆನು. ಶ್ರೀರಾಮ, ನೀನು ಬಿಟ್ಟು ಹೋದರೆ ನನಗೆ ದೇಹತ್ಯಾಗವೇ ನಿಶ್ಚಿತ. ಆದ್ದರಿಂದ ನನ್ನ ಮಾತನ್ನು ಅಂಗೀಕರಿಸು ಎಂದು ನುಡಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.